ಎಲ್ರಿಗೂ ನಮಸ್ಕಾರ. ನಾನು ಪ್ರವೀಣ್ ಎಲ್ ಜಾಧವ್, ಜೆಡಿಎಸ್ ಜಿಲ್ಲಾ ಯುವ ಅಧ್ಯಕ್ಷರು, ಕಲಬುರಗಿ. ಇವತ್ತಿನ ದಿವಸ ವಿಷಯ ಏನಪ್ಪ ಅಂತಂತಂದರೆ, ನಮ್ಮ ಜೆಡಿಎಸ್ ಪಕ್ಷದ ಕಚೇರಿಯಲ್ಲಿ ಇವತ್ತೊಂದು ಯೂತ್ ಮೀಟಿಂಗ್ ನಾವು ಕರೆದಿದ್ದೀವಿ ನಮ್ಮ ಬಲರಾಜ್ ಗುತ್ತೇದಾರರ ಅಧ್ಯಕ್ಷತೆಯಲ್ಲಿ. ಆ ವಿಷಯ ಏನಂತಂದರೆ, ಮುಂದೆ ಬರುವ ದಿನದಲ್ಲಿ ಏನದ, ಈಗ ರೈತರಿಗೆಲ್ಲ ಎಷ್ಟೋ ದೊಡ್ಡ ಸಂಕಷ್ಟ ಆಯಿತು. ಆದ್ರೂ ಕೂಡ ಈ ರಾಜ್ಯ ಸರ್ಕಾರದಲ್ಲಿ ಯಾರು ಧ್ವನಿ ಎತ್ತಕ್ಕೆ ರೆಡಿ ಇದ್ದಿದ್ದಿಲ್ಲ. ಆದರೆ ರೈತರೇನು ಮಕ್ಕಳಿದ್ದಾರೆ, ಶ್ರೀಮಂತ ಮಕ್ಕಳಿದ್ದಾರೆ, ಅವರು ನಮ್ಮ ಜೆಡಿಎಸ್ ಪಕ್ಷಕ್ಕೆ ಎಲ್ಲರೂ ಬೆಂಬಲ ಕೊಡ್ತಾ ಇದ್ದಾರೆ. ವಿಶೇಷವಾಗಿ ಯುವಕರು. ವಿಶೇಷವಾಗಿ ಯುವಕರು ಯಾರು ಕೊಡ್ತಾ ಇದ್ದಾರಪ್ಪ ಅಂತಂದ್ರೆ ನೋಡಿ, ಇವತ್ತಿನ ದಿವಸ ಮೊನ್ನೆ ನಮ್ಮ ಯುವ ನಾಯಕರಾದ ನಿಖಿಲ್ ಕುಮಾರಸ್ವಾಮಿಯವರು ಬಂದು ಇಲ್ಲಿ ಕಲಬುರಗಿ ಜಿಲ್ಲೆಗೆ ಭೇಟಿಯಾದರು. ರೈತರ ಸಮಸ್ಯೆಗಳು ಏನೇನಿದೆ ಅದೆಲ್ಲ ಏನದ, ಎಲ್ಲ ತಾಲೂಕಾ ಲೆವೆಲ್ ಓಡಾಡಿ ಏನದ ಅವ್ರ ಸಮಸ್ಯೆ ಬಗ್ಗೆ ಪರಿಹಾರ ಕೊಡಲು ಈ ರಾಜ್ಯ ಸರ್ಕಾರಕ್ಕೆ ಏನದ ಮನವಿ ಮಾಡ್ತೀನಿ ಅಂತೇಳಿ ಆಶ್ವಾಸನೆ ಕೊಟ್ಟು ಹೇಳಿದ್ದಾರೆ. ನೋಡಿ, ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ನೋಡಿ, ಇವತ್ತಿನ ದಿನನೂ ಇಲ್ಲಿ ಕೃಷಿ ಸಚಿವರು ಇಲ್ಲ, ಇಲ್ಲಿ ಸಂಸದರು ಇಲ್ಲ, ಇಲ್ಲಿ ಯಾವುದೇ ಥರದ ಏನದ ಅಭಿವೃದ್ಧಿ ಬಗ್ಗೆ ಯಾರೂ ಮಾತಾಡೋದಿಲ್ಲ. ಯಾಕಂತಂದರೆ ಇವರು ಒಂದು ಸರ್ತಿ ಓಟ್ ಹಾಕಿ ಚುನಾವಣೆಯಲ್ಲಿ ಇಲ್ಲಿ ಗೆದ್ಕೊಂಡಿರಂತಂದ್ರೆ ಎಸಿದಲ್ಲಿ ಮಕ್ಕಳು ಎಸಿದಲ್ಲಿ ಕೊಡೋದು ಇವರಿಲ್ಲ. ಹಾಗಾಗಿ ಇಲ್ಲಿ ನೋಡಿ, ಇಲ್ಲಿ ರೈತರ ಪಕ್ಷ, ರೈತರ ಬೆಂಬಲ ನಿಂತಂಥ ರೈತರ ಪಕ್ಷ ನಮ್ಮ ಕುಮಾರಣ್ಣ ಅವರು. ಎಲ್ಲ ಪಕ್ಷಗಳು ಬಿಟ್ಟು ಇವತ್ತು ಕಾಂಗ್ರೆಸ್ ಬಿಟ್ಟು ಏನದ ಎಲ್ಲ ಯುವಕರು ಎಲ್ಲ ನಮ್ಮ ಅಧ್ಯಕ್ಷರ ಜೊತೆಯಲ್ಲಿ ಮಾತಾಡಿ ನಾವು ಕೂಡ ಎಲ್ಲ ದೊಡ್ಡ ಒಂದು ರೂಪದಲ್ಲಿ ಬಂದು ನಾವು ಎಲ್ಲ ಸೇರ್ಪಡೆ ಆಗ್ತೀವಿ ಅಂತೇಳಿ ನಮ್ಮ ಅಧ್ಯಕ್ಷರ ಬಲರಾಜ್ ಗುತ್ತೇದಾರರ ಜೊತೆಯಲ್ಲಿ ಮಾತಾಡಿದ್ದಾರೆ. ಹಾಗೆ ಬರೋ ದಿನದಲ್ಲಿ ನಾವು ಕೂಡ ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ಓಡಾಡಿ ಏನದ ಈ ಸಂಘಟನೆ ಮಾಡ್ತೀವಿ. ನಮ್ಮ ಜೆಡಿಎಸ್ ಪಕ್ಷವನ್ನು ಮತ್ತೆ ಅಷ್ಟು ಬಲಿಷ್ಠಗೊಳಿಸಿ ನಮ್ಮ ಅದ ಕೊಟ್ಟಿದ್ದೀರಿ, ಈಗಿನ ಸತಿ ಅದು ಪೂರ ಪೂರ್ಣ ಮಾಡಿ. ಸಾಕಷ್ಟು ರೈತರ ಹಾನಿಗಳಾಗಿದೆ ನೋಡಿ. ಡ್ಯಾಮ್ಗಳು ನೋಡ್ರಿ, ಅದಕ್ಕೆ ಯಾರು ಕಂಟ್ರೋಲ್ ಇಲ್ಲ, ಏನಿಲ್ಲ. ಆ ಡ್ಯಾಮ್ಗಳು ಎಲ್ಲ ಒಡೆದೇನದ ರೈತರದ ಹೊಲದಾಗ ಎಲ್ಲ ಹೋಗಿ ನೀರು ಜಮಾ ಆಗಿದೆ. ಆದ್ರೂ ಕೂಡ ಈ ರಾಜ್ಯ ಸರ್ಕಾರ ಅದರಲ್ಲಿ ಕೇರ್ಲೆಸ್ ತೋರಿಸ್ತಾ ಇದೆ. ಯಾರು ಸಚಿವರು ಹೋಗಿ ಅಲ್ಲಿ ಹೋಗಿ ಕೇಳಂತ ಇವ್ರ ಬಳಿ ತಾಕತ್ತು ಇಲ್ಲ ಅಂತ ಹೇಳೋಣ ಸರ್. ಈ ಎಲ್ಲ ರೈತರುಗಳು ಎಲ್ಲ ನೋಡ್ರಿ ಭಾಳಷ್ಟು ಸಂಕಷ್ಟದಲ್ಲಿದ್ದಾರೆ. ಅವ್ರಿಗೆ ನಾವು ನಮ್ಮ ಜೆಡಿಎಸ್ ಪಕ್ಷ ಯಾವಾಗಲೂ ನಮ್ಮ ಕುಮಾರಣ್ಣವರು, ದೇವೇಗೌಡರು, ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು, ನಮ್ಮ ಬಲರಾಜ್ ಗುತ್ತೇದಾರ ಅಧ್ಯಕ್ಷರು, ನಾವು ಕೂಡ ಎಲ್ಲರೂ ನಮ್ಮ ಪಕ್ಷದವರೆಲ್ಲ ಅವ್ರ ಜೊತೆಯಲ್ಲಿ ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಎಕರೆಗೆ ಕಮ್ಸೆ ಕಮ್ 25,000 ರೂಪಾಯಿ ಪರಿಹಾರ ಕೊಡ್ಬೇಕು ರೈತರಿಗೆ. ಅಂದರೆ ಉಳಿತಾಯ ಆಗುತ್ತದೆ ಸರ್. ಇಲ್ಲಾಂದ್ರೆ ರೈತರು ಏನದ ಉರುಳು ಹಾಕೊಂಡು ಸಾಯೋದು ಗ್ಯಾರಂಟಿ.